ಮಾತಾಡ್ತಾರೆ, ನಾಲಗೆಗೆ ಬ್ರೇಕ್ ಇಲ್ಲ ಅಂತ ಹೇಳ್ತಾರೆ ಅಲ್ವಾ, ಆ ರೀತಿ ಮಾತಾಡ್ತಾರೆ. ಅವರು ಹೇಳುವುದೇ ಸತ್ಯ ಅಂತ ವಾದ ಕೂಡ ಮಾಡ್ತಾರೆ. ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಎಲ್ರಿಗೂ ನಾನು ಹೊರಗಡೆ ಹೋಗುವ ಅಂತ ರೆಡಿ ಆಗ್ತಾ ಇದ್ದೆ. ಅವಾಗ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ನಾನು ಹೋಗುವುದನ್ನು ಕ್ಯಾನ್ಸಲ್ ಮಾಡಿದೆ. ಈಗ ನಾನು ಲಾಸ್ಟ್ ವ್ಲಾಗ್ ಹಾಕಿದ್ದೆಲ್ಲ, ಲಾಸ್ಟ್ ವ್ಲಾಗ್ ಹಾಕಿ ಒಬ್ಬರ ಕಮೆಂಟ್ ನೋಡಿ ತುಂಬಾ ಖುಷಿ ಆಯಿತು ನನಗೆ. ಸುನೀತಾ ಶೆಟ್ಟಿ ಅಂತ ನಾನು ಬರೆದಿಟ್ಟಿದ್ದೇನೆ. ಯಾಕೆಂತ ಹೇಳಿದರೆ ಎಕ್ಸ್ಟ್ರಾ ಮೊಬೈಲ್ ಯಜಮಾನರು ಡ್ಯೂಟಿಗೆ ಹೋದರು, ಹಾಗೆ ನಾನು ಬರೆದಿಟ್ಟಿದ್ದೇನೆ ಅವರು ಮಾಡಿದ ಕಮೆಂಟ್. ಅವ್ರು ತುಳುವಲ್ಲಿ ಕಮೆಂಟ್ ಮಾಡಿದ್ದಾರೆ, ಮಾತೆರ್ಲ ಮೇರೆಗೆ ಸಪೋರ್ಟ್ ಮಲ್ಪುಲೆ, ಪಾಪ ಮಸ್ತ್ ಟೈಮ್ ಹಿಡ್ದು ಇಂಚ ವ್ಲಾಗ್ ಮಲ್ತೊಂದುಲ್ಲೇರು, ಸಬ್ಸ್ಕ್ರೈಬ್ ಮಸ್ತ್ ಸ್ಲೋಲಿ ಇನ್ಕ್ರೀಸ್ ಆವಂತುಂಡು. Thank you Sunita Shetty. ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನನ್ನನ್ನು ವಿಡಿಯೋದಲ್ಲಿ ನೋಡಿ ಅರ್ಥ ಮಾಡಿ ಈ ಕಮೆಂಟ್ ನೋಡುವಾಗ ನಿಜಕ್ಕೂ ನನ್ನ ಕಣ್ಣಲ್ಲಿ ನೀರು ಬಂದಿದೆ. ನಾನು ನಿಜ ಹೇಳ್ತಾ ಇದ್ದೇನೆ, ಕಣ್ಣಲ್ಲಿ ಒಂದಿಂಚು ಹನಿ ಒಂದು ಹೋಗಿದೆ. ಯಾಕೆಂತ ಹೇಳಿದರೆ ಒಂಥರ ಇಮೋಷ್ನಲ್ ಅದು ಈ ಕಮೆಂಟ್ ನೋಡಿ, ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಲ್ವಾ ಅಂತ. ಹಾಗೆ ಗಾಯತ್ರಿ ಸುಧಾ ಅಂತ ಇವರು ಜಾಸ್ತಿಯಾಗಿ ನನಗೆ ಕಮೆಂಟ್ಸ್ ಮಾಡ್ತಾರೆ. ಇವರು ಕಮೆಂಟ್ ಮಾಡಿದ್ದು, ನಾವು ಹೇಗಿದ್ರು ಜನ ಹೇಳ್ತಾರೆ ಅದಕ್ಕೆಲ್ಲ ಕೇರ್ ಮಾಡಬಾರ್ದು ಅಂತ. ಹೌದು ಗಾಯತ್ರಿ ಸುಧಾ ಅವರೇ, ಜನರು ಯಾವ ರೀತಿ ಬೇಕಾದರೂ ಮಾತಾಡ್ತಾರೆ, ನಾಲಗೆಗೆ ಬ್ರೇಕ್ ಇಲ್ಲ ಅಂತ ಹೇಳ್ತಾರೆ ಅಲ್ವಾ, ಆ ರೀತಿ ಮಾತಾಡ್ತಾರೆ. ಅವರು ಹೇಳುವುದೇ ಸತ್ಯ ಅಂತ ವಾದ ಕೂಡ ಮಾಡ್ತಾರೆ. ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ. ಲಾಸ್ಟ್ ಟೈಮ್ ನನ್ನ ಬಾಂಬೆಯಿಂದ ಅಕ್ಕ ಮತ್ತು ಭಾವ ಬಂದಿದ್ರಲ್ವ, ಆ ಟೈಮಲ್ಲಿ ಅವರ ಬರ್ತಡೇ ಇತ್ತು. ಯಾರ್ದು ಅಕ್ಕಂದು ಬರ್ತಡೇ ಇತ್ತು. ನನಗೆ ಸತ್ಯ ಹೇಳಿದರೆ ನನಗೆ ಬರ್ತಡೇ ಅಂತ ಗೊತ್ತಿಲ್ಲ ಇತ್ತು, ಅವ್ರು ನನ್ನ ಹತ್ರ ಹೇಳಲು ಕೂಡ ಇಲ್ಲ. ಹಾಗಾಗಿ ನಾನು ಯಾವ ಇಲ್ಲಿ ಪ್ರಿಪ್ರೇಷನ್ ಕೂಡ ಮಾಡಲಿಲ್ಲ ಆಯಿತು. ಇಲ್ಲದಿದ್ದರೆ ನಾನು ಬರ್ತಡೇಗೆ ಬಲೂನ್ಸ್ ಕಟ್ತೇನೆ, ಎಲ್ಲ ಮಾಡ್ತೇನೆ ನಾನು. ನನ್ನ ಒಂದು ಐಡಿಯಾದಲ್ಲಿ ಇರುವುದನ್ನು ನಾನು ಮಾಡ್ತೇನೆ. ಇವರು ಯಾವಾಗ ಹೇಳಿದ್ದು ಅಂತ ಹೇಳಿದರೆ, ಬರ್ತಡೇಯ ಮೊದಲನೇ ದಿವಸ ನಾವು ಶಾಪಿಂಗಿಗೆ ಅಂತ ಹೊರಗಡೆ ಹೋಗಿದ್ವಿ. ಅವಾಗ ಯಾರೋ ಹೇಳಿದರು ನಮಗೆ ಬರುವ ಟೈಮಲ್ಲಿ, ಅದು ಕೂಡ ನೈಟ್ ಟೈಮ್ ಆಗ್ತಾ ಬಂದಿದೆ, ಕತ್ಲಾಗ್ ಸಂಜೆ ಆಗ್ತಾ ಬಂದಿದೆ. ಆ ಟೈಮಲ್ಲಿ ಒಬ್ಬರು ಹೇಳಿದರು, ಇವರ ನಾಳೆ ಬರ್ತಡೇ ಅಂತ ಹೇಳಿದರು. ಅವಾಗ ನನಗೆ ಗೊತ್ತಾದ. ಅವಾಗ ನಾನು ಅಕ್ಕನ ಹತ್ರ ಕೇಳಿದೆ, ಇವತ್ತು ನಿಮ್ಮ ಬರ್ತಡೇವಾ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದರು, ಹೌದು, ಏನು ಗೊತ್ತಾಗಿ ಏನು ಮಾಡೋದು ಬೇಡ ಅಂತ ನಾನು ನಿಮ್ಮ ಹತ್ರ ಹೇಳದೆ ಅಂತ. ಮತ್ತು ನನಗೆ ಏನು ಪರ್ಚೇಸ್ ಮಾಡಲಿಕ್ಕೆ ಸಹ ಟೈಮ್ ಇಲ್ಲ, ಡೆಕೋರೇಷನ್ ಮಾಡಲಿಕ್ಕೆ ಸಹ. ಮತ್ತೆ ಅವರು ಹೇಳಿದರು ಏನು ಮಾಡೋದು ಬೇಡ ಅಂತ. ಮತ್ತು ನಾನು ಮಾಡಿದ್ದೇನೆ ಅವತ್ತು ಬಿರಿಯಾನಿ ಮಾಡಿದ್ದೇನೆ, ಹಾಗೆ ನಾಟಿ ಕೋಳಿ ಸಾರು ಮಾಡಲಿಕ್ಕೆ ಅಂತ ರೆಡಿ ಮಾಡಿದ್ದೇನೆ. ಆಗದೆ ಬೇರೆ ಕೂಡ ನಾನು ರೆಡಿ ಮಾಡಿದ್ದೇನೆ. ಹಾಗೆ ಅದಕ್ಕೆ ಒಂದು ಬಂದ ಕಮೆಂಟ್ ನನಗೆ ಅವತ್ತು ಒಬ್ಬರು ಕಮೆಂಟ್ ಮಾಡಿದರು, ಯಾಕೋ ಇದು ನನಗೆ ಇಷ್ಟ ಆಗಲಿಲ್ಲ, ನೀವು ಎಲ್ಲದಕ್ಕೆ ನೀವು ಸರ್ಪ್ರೈಸ್ ಕೊಡ್ತೀರಾ, ಇವರಿಗೆ ಅಕ್ಕನಿಗೆ ಸರ್ಪ್ರೈಸ್ ಕೊಡೋದು ಯಾಕೋ ನನಗೆ ಇಷ್ಟ ಆಗಲಿಲ್ಲ ಅಂತ. ಅದರಲ್ಲಿ ನಾವು ಏನು ಅರ್ಥ ಮಾಡಬೇಕು ಅಂತ ಹೇಳಿದರೆ, ಎರಡು ರೀತಿ ಕೂಡ ಅರ್ಥ ಮಾಡ್ಬೋದಲ್ವಾ. ಒಂದು ರೀತಿಯಲ್ಲಿ ನಾನು ನನ್ನ ಗಂಡನ ಫ್ಯಾಮಿಲಿಯಿಂದ ಅವರನ್ನು ಏನು ನೆಗ್ಲೆಕ್ಟ್ ಮಾಡಿದೆ ಅಂತ ಒಂದು ಅರ್ಥ ಇದೆ. ನಿಮ್ಮ ಫ್ಯಾಮಿಲಿ ಆಗುವಾಗ ನೀವೆಲ್ಲ ಮಾಡ್ತೀರಾ, ಆ ಗಂಡನ ಫ್ಯಾಮಿಲಿ ಆಗುವಾಗ ನೀವು ಅವರನ್ನು ಕೇರ್ ಮಾಡಲಿಲ್ಲ ಅಂತ. ಇದಕ್ಕೆ ನಾನೊಂದು ಇದು ನನಗೆ ಹೇಳುವ ಅಗತ್ಯ ಇಲ್ಲ, ಆದರೂ ಕೂಡ ಹೇಳ್ತಾ ಇದ್ದೇನೆ. ನಾನು ಕೆಲವೊಂದಕ್ಕೆ ರಿಪ್ಲೈ ಮಾಡೋದಿಲ್ಲ, ಯಾಕೆ ಅಂತ ಕೂಡ ಹೇಳ್ತೇನೆ. ಇವಾಗ ನನ್ನ ವೀಡಿಯೋಸ್ ನನ್ನ ಫ್ಯಾಮಿಲಿಯವರೆಲ್ಲರೂ ನೋಡ್ತಾರೆ, ನನ್ನ ಫ್ಯಾಮಿಲಿಯವ್ರು ನೋಡ್ತಾರೆ, ನನ್ನ ಯಜಮಾನರ ಫ್ಯಾಮಿಲಿಯಿಂದ ಕೆಲವರೆಲ್ಲ ನೋಡ್ತಾರೆ. ಹೆಚ್ಚಿನವರು ನಮ್ಮ ಫ್ಯಾಮಿಲಿಯಲ್ಲಿ ಟೀಚರ್ಸ್ ಇದ್ದಾರೆ, ಮಾಸ್ಟ್ನವರಿದ್ದಾರೆ. ನನ್ನ ದೊಡ್ಡಮ್ಮ ಟೀಚರಾಗಿ ಕೆಲಸ ಮಾಡ್ತಾ ಇದ್ರು, ದೊಡ್ಡಪ್ಪ ರಿಟೈರ್ಡ್ ಹೆಡ್ ಮಾಸ್ಟರ್. ಹಾಗೆ ನನ್ನ ಅಪ್ಪನ ತಂಗಿದ್ದಾರಲ್ಲ, ಅವರು ಇವಾಗ ಕೂಡ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಬ್ಯಾಂಕ್ ಜಾಬಲ್ಲಿರುವವರಿದ್ದಾರೆ, ಎಲ್ಲರೂ ಎಲ್ಲ ಎಜುಕೇಟೆಡ್ ವ್ಯಕ್ತಿಗಳು. ಹಾಗೆ ಇವಾಗ ನಿಮಗೆ ಉದಯ ಶೆಟ್ಟಿ ಅಂತ ಒಂದು ಮೆಸೇಜ್ ಕಮೆಂಟ್ ಕಾಣ್ಬೋದು ಕೆಲವು ಸಲ. ಅವರು ಕೂಡ ಹಾಗೆ ನಮ್ಮ ಯಜಮಾನರ ಫ್ಯಾಮಿಲಿಯಿಂದ ಲೆಕ್ಚರ್ ಆಗಿ ಕೆಲಸ ಮಾಡ್ತಾರೆ. ಅಂಥವರೆಲ್ಲ ನಮ್ಮ ವಿಡಿಯೋಸ್ ನೋಡ್ತಾರೆ. ಆ ನೋಡುವಾಗ ನಾವು ಮಾತಾಡುವ ರೀತಿ ಕೂಡ ಸರಿ ಇರಬೇಕು. ನಾವೊಂದು ಕಲ್ಚರ್ ಇಲ್ಲದಾಗೆ ಮಾತಾಡಿದರೆ ಅವರಿಗೆ ಕೂಡ ಒಂಥರ ಅವಮಾನ ಅಲ್ವಾ, ನಮ್ಮ ಫ್ಯಾಮಿಲಿಯಿಂದ ಹುಡುಗಿ ಈ ರೀತಿ ಎಲ್ಲ ಮಾತಾಡ್ತಾಳೆ ಅಂತ. ನಾವೇನೋ ನೆಗೆಟಿವ್ ಕಮೆಂಟಿಗೆ ರಿಪ್ಲೈ ಮಾಡಲಿಕ್ಕೋಸ್ಕರ ಆ ರೀತಿ ಮಾತಾಡ್ತೇವೆ. ಆದರೆ ಅವರ ದೃಷ್ಟಿಯಿಂದ ನಾವೇನೋ ಯಾಕೆ ಹಾಗೆ ಮಾತಾಡಿದ್ದು, ಇವಾಗ ಹೇಳೋರು ಹೇಳ್ತಾರೆ, ನಿನ್ನ ಅಕ್ಕನ ಮಗ ತಂಗಿಯ ಮಗಳು ಈ ರೀತಿ ಮಾತಾಡಿದ್ರು, ಅಲ್ಲದಿದ್ರೆ ನಿನ್ನ ಅಣ್ಣನ ಮಗಳು ಈ ರೀತಿ ಮಾತಾಡಿದ್ರು ಅಂತ ನಾಳೆ ಅವ್ರ ಹತ್ರ ಕೇಳುವ ಹಾಗೆ ಆಗಬಾರ್ದು ಅಂತ ನಾನು ಕೆಲವೊಂದನ್ನು ಏನಾದರೂ ಹೇಳಬೇಕಿದ್ರೂ ಕೂಡ ಮುಚ್ಚಿಟ್ಟು ನಾನು ವೀಡಿಯೋಸ್ ಮಾಡ್ತೇನೆ. ಅಲ್ಲದಿದ್ದರೆ ಯಾರಿಗೂ ಕೂಡ ಹೆದ್ರಿ ನಾನು ವೀಡಿಯೋಸ್ ಮಾಡೋದಲ್ವ, ಹೆದ್ರಿ ಕೆಲವುದನ್ನು ಮುಚ್ಚಿಡೋದು ಅಂತಲ್ಲ. ಹಾಗೆ ಅದಕ್ಕೋಸ್ಕರ ಮಾತ್ರ ನನ್ನ ವಿಡಿಯೋ ಒಂದು ಸ್ಟ್ಯಾಂಡರ್ಡ್ ಆಗಿರಲಿ ಅಂತ ಮಾತ್ರ ನಾನು ಕೆಲವು ಸ್ಟ್ಯಾಂಡರ್ಡ್ ಆಗಿ ಮಾತಾಡಲಿಕ್ಕೆ ಟ್ರೈ ಮಾಡ್ತೇನೆ ನಾನು. ಹಾಗೆ ನಾನು ಆ ವಿಷಯಕ್ಕೆ ಬರ್ತೇನೆ. ಯಾವುದು ಹೇಳಿದ್ದು ನಾನು, ಭಾವನವರು ಬರುವಾಗ ನಾನು ಅವರನ್ನು ನೆಗ್ಲೆಕ್ಟ್ ಮಾಡಿದೆ ಅಂತ ಕೆಲವರಿಗೆ ಅನಿಸಿದೆ ಅಲ್ವಾ. ನೆಗ್ಲೆಕ್ಟ್ ಮಾಡಿದೆ ಅಂತ ಹೇಳಿದ್ದಕ್ಕೆ ಒಂದು ಚಿಕ್ಕ ನಾನು ಎಕ್ಸಾಂಪಲ್ ಕೊಡ್ತೇನೆ. ಇದು ಕೊಡುವ ಅಗತ್ಯವೇ ಇಲ್ಲ ನನಗೆ, ಆದರೆ ಕೂಡ ಹೇಳ್ತೇನೆ ನಾನು. ನಾನು ಉಂಟಲ್ಲ, ನಾನು ಮಲಗುವ, ನಾನು ಇಲ್ಲಿವರೆಗೆ ಕೂಡ ಹೇಳಿಲ್ಲ, ನಾನು ಮಲಗುವ ಬೆಡ್ ಉಂಟಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ. ಯಾಕೆಂತ ಹೇಳಿದರೆ ನನಗೆ ತುಂಬಾ ಬ್ಯಾಕ್ ಪೇನ್ ಇದೆ ಅಂತ ನನ್ನ ಯಜಮಾನರು ತಂದು ಕೊಟ್ಟದ್ದು. ಏನು ಹೇಳಬೇಡಿ, ಹೆಂಡತಿಯ ಆಸ್ತಿಯಿಂದ ತಂದದ್ದು ಅದರಿಂದ ಅದು ಕೂಡ ಜನರು ಹೇಳ್ತಾರೆ. ಏನು ಮಾಡಿದರು ಪಾಪ ನನ್ನ ಯಜಮಾನರು, ಏನು ಮಾಡಿದರು ಹೇಳುದು ಹೆಂಡತಿಯ ಹಣದಿಂದ ಅಂತ. ಇರಲಿ, ಅದು ಹೆಂಡತಿ ಹಣ ಆದರೆ ಹೆಂಡತಿಯ ಹಣ. ಗಂಡ ಹೆಂಡತಿಯಿಂದ ಹೇಳಿದ ಮೇಲೆ ನನ್ನ ಹಣ ಆದರೂ ಏನು, ಅವರ ಹಣ ಆದರೆ ಏನು, ನನಗೆ ಅದರಲ್ಲಿ ವ್ಯತ್ಯಾಸ ಇಲ್ಲ. ನನ್ನ ಜೀವನವೇ ಅವರು, ಗೊತ್ತಾಯ್ತಾ? ನಾನು ಬದುಕುವುದೇ ಅವರಿಗೋಸ್ಕರ. ಹಾಗಾಗಿ ಅದು ನಿಜ ಅಲ್ಲ, ಆದರೂ ಕೂಡ ಓಕೆ ನೀವು ಹೇಳಿದ್ದು ಸರಿ ಅಂತ ಒಪ್ಪಿದೆ ನಾನು. ಹೆಂಡತಿ ಹಣದಿಂದ ಎಲ್ಲ ಮಾಡ್ತಾನೆ ಅಂತಲ್ಲ ಕೆಲವರು ಹೇಳುದು, ಆಯಿತು ಹೆಂಡತಿ ಹಣದಿಂದವೇ ಎಲ್ಲ ಮಾಡುದು, ನಾನು ರಾಣಿ, ಆಯಿತಾ?
ಹಾಗೆ ಹಾಗೆಯೇ ಬೆಡ್ ತೆಗೆದು ಕೊಟ್ಟರು ನನಗೆ. ಸ್ವಲ್ಪ ಕಾಸ್ಟ್ಲಿ ಬೆಡ್ ಅದು, ಬ್ಯಾಕ್ ಪೇಯ್ನ್ ಇದೆ ಅಂತ. ನನಗೆ ಆ ಬೆಡ್ ನನಗೆ ಬೇರೆ ಎಲ್ಲಿ ಮಲಗಿದ್ರೆ ಸಹ ಆಗೋದಿಲ್ಲ, ನನಗೆ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗ್ತದೆ. ನನಗೆ 2 ಸಿಸರಿಯನ್ ಆದದಲ್ಲ, ಒಂದು ಸಿಸರಿಯನ್ ಆಗಿ ನಾನು ರೆಸ್ಟ್ ಏನು ಮಾಡಲಿಲ್ಲ. ಸೆಕೆಂಡ್ ಇದರಲ್ಲಿ ನಾನು ಯಾವುದು ರೆಸ್ಟ್ ಮಾಡಲಿಲ್ಲ, ಏನು ಮಾಡಲಿಲ್ಲ. ಹಾಗಾಗಿ ನನಗೆ ಸ್ವಲ್ಪ ಏನು ಹೇಳೋದು, ನನಗೆ ಹೀಗೆ ನೆಲದಲ್ಲೆಲ್ಲ ಮಲಗಿದರೆ ನೆಕ್ಸ್ಟ್ ಡೇ ಏನು ಕೆಲಸ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಆ ಬೆಡ್ ಉಂಟಲ್ಲ, ನಮ್ಮ ಮನೆಯಲ್ಲಿ ಯಾರು ಗೆಸ್ಟ್ ಬಂದರೆ ಸಹ ನಾನು ಕೊಡೋದಿಲ್ಲ. ಇವಾಗ ನನ್ನ ಅಮ್ಮ ಬಂದು, ನೀವು ನೋಡಿರ್ಬೋದು, ಅಮ್ಮ ಬಂದರೆ ಒಂದು ತಿಂಗಳೆಲ್ಲ ಇರ್ತಾರೆ, ಅಮ್ಮ ಅಪ್ಪ ಎಲ್ಲ. ನಾನು ಆಚೆ ರೂಮು ಕೊಡ್ತೇನೆ ನನ್ನ ಅಪ್ಪ ಅಮ್ಮನಿಗೆ. ಅಲ್ಲಿ ಒಂದು ಬೆಡ್ ಉಂಟು, ಅದು ಸ್ವಲ್ಪ ಹಾರ್ಡ್, ಅದು ಇಷ್ಟು ಸಾಫ್ಟ್ ಇಲ್ಲ ಅದು. ಆದರೆ ಸಹ ಅವರು ಅದರಲ್ಲೇ ಮಲ್ಗುತ್ತಾರೆ, ಅಮ್ಮ ಕೆಳಗಡೆ ಮಲ್ಗುತ್ತಾರೆ. ಅಪ್ಪನಿಗೆ ಉಂಟಲ್ಲ ಒಂದು ಬೆಡ್ ಅಂತ ಹೇಳಿದರೆ ಅಪ್ಪನಿಗೆ ಒಬ್ಬರೇ ಮಲಗಬೇಕು. ಯಾಕೆಂತ ಹೇಳಿದರೆ ಅಪ್ಪನಿಗೆ ಯೂರಿನ್ ಬ್ಯಾಗ್ ಇದೆ ಅಲ್ವಾ, ಹಾಗಾಗಿ ಜೊತೆಯಲ್ಲಿ ಯಾರು ಮಲಗುವಾಗಿಲ್ಲ. ಹಾಗೆ ಅಮ್ಮ ಏನು ಮಾಡ್ತಾರೆ ಅಂತ ಹೇಳಿದರೆ ಅಮ್ಮ ಕೆಳಗಡೆ ಚಾಪೆ ಹಾಕಿ ಮಲಗುತ್ತಾರೆ. ಆದರೂ ಕೂಡ ಅಮ್ಮ ಹೇಳೋದಿಲ್ಲ, ಅಮ್ಮ ಹೇಳ್ತಾರೆ ನಿನ್ನ ಬೆಡ್ಡಲ್ಲಿ ನೀನೇ ಮಲಗು ಅಂತ ಹೇಳ್ತಾರೆ. ಹಾಗೆ ನಾನು ಲಾಸ್ಟ್ ನನ್ನ ಯಾರು ಬಂದರು, ಬಾವ ಮತ್ತು ಅಕ್ಕ ಬಂದ್ರಲ್ಲ, ಅವರು ಬರುವಾಗ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಯಜಮಾನ್ರ ಹತ್ರ ಹೇಳಿದೆ, ಬೇಡ ಆ ಬೆಡ್ ಕೊಡೋದು, ಅದು ಸ್ವಲ್ಪ ಹಾರ್ಡ್ ಉಂಟಲ್ವಾ, ಒಳ್ಳೆಯದಾಗೋದಿಲ್ಲ ಅದನ್ನು ಅವರಿಗೆ ಕೊಡಲಿಕ್ಕೆ ಅಂತ ನಾನು ನನ್ನ ಬೆಡ್ಡನ್ನು ಆಚೆ ರೂಮಿಗೆ ಶಿಫ್ಟ್ ಮಾಡಿದೆ. 10 ದಿನ ಅವರಿದ್ದರು, 10 ದಿನ ಆ ಬೆಡ್ಡಲ್ಲಿ ಅವರು ಮಲಗಿದ್ರು. ಅವರು ಕೂಡ ಹೇಳಿದರು ಲಾಸ್ಟಿಗೆ ಯಾಕೆ ಅದನ್ನು ಶಿಫ್ಟ್ ಮಾಡಲಿಕ್ಕೆ ಹೋದದ್ದು, ಅದು ಅಲ್ಲೇ ಇರ್ತಿತ್ತಲ್ವ ಅಂತ. ಹಾಗೆ ಇದು ವಿಷಯ ಯಾಕೆ ಅಂತ ಹೇಳಿದರೆ, ನಾನು ಅವರನ್ನು ನೆಗ್ಲೆಕ್ಟ್ ಮಾಡಿದೆ ಅಂತ ಕೆಲವರು ಅನಿಸಿದ್ದಕ್ಕೆ ನಾನು ಹೇಳಿದ್ದು. ನೆಗ್ಲೆಕ್ಟ್ ಮಾಡಿದೆ ಅಂತ ಇವಾಗ ನಿಮ್ಗೆ ಅನಿಸಿದರೆ ಹೇಳಿ. ನಾನುಂಟಲ್ಲ ನನ್ನ ಫ್ಯಾಮಿಲಿಗಿಂತ ಜಾಸ್ತಿ ಆಗಿ ಒಂದು ರೆಸ್ಪೆಕ್ಟ್ ಕೊಡೋದು ಅಂತ ಹೇಳಿದರೆ ಅದು ನನ್ನ ಗಂಡನ ಫ್ಯಾಮಿಲಿಗೆ ಕೊಡೋದು. ಯಾಕೆ ಅಂತ ಹೇಳಿದರೆ ನಮ್ಮ ಫ್ಯಾಮಿಲಿ ಅವರಿಗೆ ಆಲ್ರೆಡಿ ನಮ್ಮನ್ನು ಗೊತ್ತುಂಟಲ್ಲ, ಚಿಕ್ಕಂದಿನಿಂದ ನೋಡಿದವರು ನಮ್ಮನ್ನು, ಅವರಿಗೆ ನಮ್ಮನ್ನು ಗೊತ್ತಿರ್ತದೆ. ಆದರೆ ಇವರು ಮದುವೆ ಆದ ನಂತರ ನಮಗೆ ಪರಿಚಯ ಆದವರು, ಅವರಿಗೆ ನಮ್ಮ ಮೇಲೆ ಯಾವತ್ತೂ ಬೇಸರ ಆಗಬಾರ್ದು ಅಂತ ಆದಷ್ಟು ನಾನು ಅವರನ್ನು ಸ್ವಲ್ಪ ಎತ್ತರದಲ್ಲೇ ಇಡ್ತೇನೆ ಯಾವಾಗಲೂ. ನಮ್ಮ ಮನೆಗೆ ಬಂದರೂ ಕೂಡ ಹಾಗೆಯೇ ಕೇರ್ ಮಾಡುವ ರೀತಿಯಲ್ಲಿ ಕೂಡ ನಾನು ಸ್ವಲ್ಪ ವ್ಯತ್ಯಾಸ ಮಾಡ್ತೇನೆ. ನಮ್ಮ ಫ್ಯಾಮಿಲಿಗೆ ಕೊಡುವ ಕೇರಿಗಿಂತ ಅವರ ಫ್ಯಾಮಿಲಿಯವರಿಗೆ ನಾನು ಜಾಸ್ತಿ ಕೇರ್ ಮಾಡ್ತೇನೆ, ನಮ್ಮ ಮನೆಗೆ ಬಂದವರಿಗೆ. ಹಾಗೆ ಹಾಗೆ ನೀವು ಹೇಳುವಾಗ ಅವತ್ತು ನನಗೇನೋ ಬೇಸರ ಆಯಿತು. ಒಬ್ಬರು ಕಮೆಂಟ್ ಮಾಡುವಾಗ ನೀವು ಯಾವ ಆ್ಯಂಗಲಲ್ಲಿ ಕಮೆಂಟ್ ಮಾಡಿದ್ರು ಅಂತ ಗೊತ್ತಿಲ್ಲ ನನಗೆ. ನನಗೆ ಮಾತ್ರ ಅದು ಸರಿ ಅಂತ ಅನಿಸ್ಲಿಲ್ಲ, ಅವರಿಗೆ ಮಾತ್ರ ನೀವು ಏನು ಕೊಡಲಿಲ್ಲ, ಅವರಿಗೇನು ಸರ್ಪ್ರೈಸ್ ಕೊಡಲಿಲ್ಲ ಅಂತ. ನಮ್ಮ ಬಾಂಡಿಂಗ್ ಒಳ್ಳೆ ರೀತಿಯಲ್ಲಿದೆ, ಮತ್ತು ಯಾಕೆ ನೀವು ಬೇರೆಯವ್ರ ತಲೆ ಕೆಡಿಸೋದಲ್ವಾ? ನಮ್ಮ ಬಾಂಡಿಂಗ್ ನಾವು ಮದುವೆ ಆಗಿ ಇವಾಗ ನನಗೆ 10 ವರ್ಷ ಆಯಿತು. 10 ವರ್ಷದಿಂದ ನಮ್ಮ ಬಾಂಡಿಂಗ್ ಒಳ್ಳೆ ರೀತಿಯಲ್ಲಿದೆ. ಯಾವಾಗ ಕೂಡ ನಾವು ಜಗಳ ಆಡಿದವರಲ್ಲ ಇಬ್ಬರು, ಅಕ್ಕ ಮತ್ತು ನಾನು. ಇಲ್ಲಿವರೆಗೆ ಕೂಡ ನಾವು ಯಾವ ವಿಷಯದಲ್ಲಿ ಕೂಡ ಜಗಳ ಮಾತಾಡ್ತೇವೆ, ಒಳ್ಳೆ ರೀತಿಯಲ್ಲಿ ಮಾತಾಡ್ತೇವೆ, ಮನೆ ವಿಷಯ ಮಾತಾಡ್ತೇವೆ, ಮಕ್ಕಳ ವಿಷಯ ಮಾತಾಡ್ತೇವೆ, ಫೋನ್ ಇಡ್ತೇವೆ ಅಷ್ಟೇ. ಅದು ಇರಲಿ ಹಾಗೆಯೇ. ಅದಕ್ಕೆ ಎಡೆಗೆ ಬಂದು ಈ ರೀತಿ ಕಮೆಂಟ್ ಮಾಡಿ ಅದು ಅವರು ಓದಿ ಅವರ ಮನಸ್ಸಿಗೆ ಏನಾದರೂ ನೋವಾಗೋದು ಯಾಕೆಲ್ಲ ಇದೆಲ್ಲ? ಹಾಗೆ ಇದು ನಾನು ಹೇಳಲಿಕ್ಕೆ ವಿಷಯ ಅದೇ. ಒಂದು ಆ ವಿಷಯ ಮಾತಾಡುವಾಗ ಒಂದು ವಿಷಯ ಬಂದು ಹೋಗ್ತದೆ ಅಷ್ಟೇ.
ಹಾಗೆ ನಾನು ಇವಾಗ 3 ವರ್ಷ ಆಯ್ತಲ್ಲ ನಾನು ವ್ಲಾಗ್ ಮಾಡೋದು. ಈ 3 ವರ್ಷದ ವ್ಲಾಗಲ್ಲಿ ನಾನೇನಾದರೂ ಸುಳ್ಳು ಮಾತಾಡಿದರೆ, ತಪ್ಪು ಮಾತಾಡಿದರೆ ನೀವು ನನಗೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡಿ, ನೀವು ಹೇಳಿದ್ದು ಸುಳ್ಳು ಅಂತ ಆನ್ಸರ್ ನಾನು ಕೊಡ್ತೇನೆ ಅದಕ್ಕೆ. ಹಾಗಾಗಿ ನಾನು ಮಾತಾಡುವ ಯಾವ ಮಾತಿನಲ್ಲಿ ಕೂಡ ನನಗೆ ಸ್ಪಷ್ಟತೆ ಇದೆ. ಸ್ಪಷ್ಟತೆ ಇಲ್ಲದೆ ಸುಳ್ಳು ಸುಳ್ಳಾಗಿ ಬಂದು ಒಂದು ವಿಡಿಯೋ ಇಟ್ಟು, ಕ್ಯಾಮರಾ ಇಟ್ಟು, ರೆಕಾರ್ಡ್ ಮಾಡಿ ಮಾತಾಡುವವಳು ನಾನಲ್ಲ. ನಾನು ಯಾವಾಗಲೂ ಸತ್ಯದ ಹಾದಿಯಲ್ಲಿ ಹೋಗ್ತೇನೆ, ಇನ್ನೂ ಕೂಡ ಹಾಗೆ ಸತ್ಯದ ಹಾದಿಯಲ್ಲಿ ಹೋಗ್ತೇನೆ. ಹಣದ ಹಿಂದೆ ಹೋಗೋದಿಲ್ಲ, ಸತ್ಯದ ಹಾದಿಯಲ್ಲಿ ಹೋಗ್ತೇನೆ ಯಾವತ್ತೂ. ಯಾಕೆ ಅಂತ ಹೇಳಿದರೆ, ಯಾವಾಗಲೂ ಸತ್ಯದ ಹಾದಿಗೆ ಫಸ್ಟ್ ಸೋಲಿದ್ರೆ ಕೂಡ ಲಾಸ್ಟಿಗೆ ಗೆಲುವು ಸಿಗೋದು ಆ ಸತ್ಯಕ್ಕೆ ಮಾತ್ರ. ಹಾಗಾಗಿ ನಾನು ಎಷ್ಟು ನನಗೆ ಸೋಲು ಬರಲಿ, ಎಷ್ಟು ಅವಮಾನ ಆಗಲಿ, ನಾನು ಮಾತ್ರ ಸತ್ಯದ ಹಾದಿಯಲ್ಲಿ ಹೋಗ್ತೇನೆ ಅಂತ ಅದು ಕನ್ಫರ್ಮ್. ಅಷ್ಟು ಹೇಳಿ ಇವತ್ತಿನ ವ್ಲಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.